76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಬಲು ವಿಜೃಂಭಣೆಯಿಂದ ಜರುಗಿತು. ಎಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಪಟ್ಟಣದಲ್ಲಿ ಮಾಜಿ ಸೈನಿಕರ ವಲಯ ಮಟ್ಟದ ಸಂಘದವರು 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆಯೋಜಿಸಿದ್ದರು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಜಿ ಯೋಧರ ಸಂಘದ ಅಧ್ಯಕ್ಷರಾದ ಸಿಎಂ ಪಾಟೀಲ್ ಮತ್ತು ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರ್ಬೂರ್ ನೆರವೇರಿಸಿದ್ರು. ಗ್ರಾಮದ ಹಿರಿಯರಾದ ಸದಾಶಿವ್ ಹಗ್ಗದ್ ಗಣರಾಜ್ಯೋತ್ಸವ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಬಾಲಕರು ಹಾಗೂ ಬಾಲಕಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ನಿವೃತ್ತಿಯಾಗಿ ಬಂದಂತಹ ಗುರಪ್ಪ ಸುನ್ನಲ್ ಇನ್ನೂ ಮೂವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಗುರುರಥ್ ಅಕಾಡೆಮಿ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಶಾಲಾ ಬಾಲಕಿಯರಿಗೆ ಹಾಗೂ ಬಾಲಕರಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರಾದ ಲೋಕಾಪುರ್ ಮಾಜಿ ಸೈನಿಕರ ವಲಯ ಮಟ್ಟದ ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರೂರು, ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್, ಉಪಾಧ್ಯಕ್ಷರಾದ ಭೀಮಪ್ಪ ಅರಳಿಕಟ್ಟಿ ಹಾಗೂ ರಮೇಶ್ ಶಿವನಿಗೆ, ಯಂಕಪ್ಪ ಕೊಳಚಿ, ವಿಷ್ಣು ಪಾಟೀಲ್, ಸಿದ್ದಪ್ಪ ಹಡ್ಪದ್, ವಿಠಲ್ ಹಡ್ಪದ್, ಸತೀಶ್ ಬಾಲರೆಡ್ಡಿ, ಅಮೀನ್ ದಂಡಿನ್, ಪ್ರಶಾಂತ್ ಹಂಚಿನಾಳ್, ಮಂಜುನಾಥ್ ಆಣೆಗುದ್ದಿ, ದುರ್ಗಪ್ಪ ಚಿಕ್ಕೂರು, ಗೂರಪ್ಪ ಸುನ್ನಾಳ್ ಇನ್ನು ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.